ಯಾರು ಈ ತೆನಾಲಿ ರಾಮ? ಬನ್ನಿ ತಿಳಿದುಕೊಳ್ಳೋಣ. ತೆನಾಲಿ ರಾಮನೆಂದು ನಮ್ಮ ದಕ್ಷಿಣ ದೇಶದಲ್ಲಿ ಮನೆ ಮನೆ ಮಾತಾಗಿದ್ದ ಈ ರಾಮಕೃಷ್ಣನು ಈ ಇಹಲೋಕದ ಕಷ್ಟಕಾರ್ಪಣ್ಯಗಳ ನಡುವೆಯೂ ನಗು ನಗುತ್ತಾ ಬದುಕುವುದು ಹೇಗೆ ಎಂಬುದನ್ನು ತನ್ನ ತುಂಟ ಚೇಷ್ಟೆಗಳಿಂದ ಜನರ ಮನಸ್ಸನ್ನು ಗೆದ್ದು ಪ್ರಖ್ಯಾತನಾದನು. ಇವನು ಮಾತಾ ಶ್ರೀ ಕಾಳಿಕಾದೇವಿಯ ಭಕ್ತನೂ ಆಗಿದ್ದನು. ಕಾಳಿಮಾತೆ ಒಲಿದರೆ ನಿಮಗೆಲ್ಲ ಗೊತ್ತೇ ಇದೆ ಕವಿ ಕಾಳಿದಾಸನ ಚರಿತ್ರೆ. ಹಾಗೆ ನಮ್ಮ ರಾಮಕೃಷ್ಣನು ಕಾಳಿದೇವಿಯ ಪರಮ ಭಕ್ತನಾಗಿದ್ದನು. ತೆನಾಲಿ ರಾಮನ ಬಗ್ಗೆ ನಮ್ಮಲ್ಲಿ ಹಲವಾರು ಕಥೆಗಳು ಪ್ರಚಾರದಲ್ಲಿವೆ. ಕೆಲವು ಘನವಾಗಿ ಗಂಭೀರವಾಗಿಯೂ ಇವೆ. ಕೆಲವೊಂದು ಕೇಳುವುದಕ್ಕೂ ಸಂಕೋಚವಾಗುವಂತಹದ್ದೂ ಇವೆ. ರಾಮಕೃಷ್ಣನ ಜನಿತವಾದ ಕಥೆಗಳಲ್ಲಿ ಆತನ ಬುದ್ಧಿವಂತಿಕೆಯನ್ನು, ಜಾಣತನವನ್ನು, ಸಮಯಸ್ಫೂರ್ತಿಯನ್ನು, ನಿರ್ಭೀತಿಯನ್ನು, ಲೋಕಪರಿಜ್ಞಾನವನ್ನು ನಾವು ಗಮನಿಸಬಹುದು. ರಾಮಕೃಷ್ಣನು ಹಾಸ್ಯ ಪ್ರವೃತ್ತಿಯುಳ್ಳವನಾಗಿದ್ದನು ಎಂಬುದು ಎಲ್ಲರಿಗೂ ತಿಳಿದ ವಿಷಯವೇ. ಜನಗಳನ್ನು ನಗಿಸುವುದರ ಜತೆಗೆ ಅವರ ತಪ್ಪುಗಳನ್ನು ಹಾಸ್ಯದಿಂದಲೇ ತಿದ್ದುತ್ತಿದ್ದನು ಎಂಬ ಉಲ್ಲೇಖವೂ ಇದೆ. ತೆನಾಲಿರಾಮನು ವಿಜಯನಗರದ ಅರಸರಾದ ಶ್ರೀಕೃಷ್ಣದೇವರಾಯರು ಆಳ್ವಿಕೆ ನಡೆಸುತ್ತಿದ್ದಾಗ, ಅಂದರೆ 15ನೇ ಶತಮಾನದಲ್ಲಿ ಇವರ ಆಸ್ಥಾನದಲ್ಲಿ ಹಾಸ್ಯಕವಿಯಾಗಿ ಹಾಗೂ ಆಸ್ಥಾನದ ಅಷ್ಟದಿಗ್ಗಜರಲ್ಲಿ ಒಬ್ಬನಾಗಿದ್ದನು. ರಾಮಕೃಷ್ಣ ಹುಟ್ಟಿದ್ದು ಸೆಪ್ಟೆಂಬರ್ 22, 1480, ಮರಣ ಹೊಂದಿದ್ದು ಆಗಸ್ಟ್ 5, 1528. ಮೂಲತಃ ಇವನದು ತೆಲುಗು ಮಾತೃಭಾಷೆ. ರಾಮಕೃಷ್ಣನು ತನ್ನ ಜಾನಪದ ಶೈಲಿಯ ಹಾಸ್ಯದಿಂದ ಮನೆ ಮನೆ ಮನಗಳಲ್ಲಿ ಆವರಿಸಿಕೊಂಡಿದ್ದನು. ಇದರಿಂದ ಮಹಾರಾಜ ಶ್ರೀ ಕೃಷ್ಣದೇವರಾಯರು ಏನೂ ಹೊರತಾಗಿರಲಿಲ್ಲ. ಮಹಾರಾಜರ ಮನಸ್ಸನ್ನೂ ಗೆದ್ದುಬಿಟ್ಟಿದ್ದನು. ಮುಂದುವರೆಯಲಿದೆ. ಕಥೆ 1. ಕಾತರದಿಂದ ನಿರೀಕ್ಷಿಸಿ. ತೆನಾಲಿ ರಾಮನ ಅದ್ಭುತ 14 ಕಥೆಗಳು.